Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಂಡ್ಯದಲ್ಲಿ ಭ್ರಷ್ಟ ಅಧಿಕಾರಿ ಮನೆಯ ಮೇಲೆ ಲೋಕ ದಾಳಿಯನ್ನು ನಡೆಸಿದೆ. ಮಂಡ್ಯದ ಪುಟ್ಟಸ್ವಾಮಿ ಮನೆ ಹಾಗೆ ಇವರಿಗೆ ಸಂಬಂಧಪಟ್ಟಂತಹ ಕಚೇರಿ ಏನಿದೆ ಆ ಕಚೇರಿ ಸೇರಿ 5 ಕಡೆ ದಾಳಿಯನ್ನ ನಡೆಸಿದ್ದಾರೆ. ಪುಟ್ಟಸ್ವಾಮಿ ಇವರು ನಗರಸಭೆ ಸಮುದಾಯ ಸಂಘಟನೆಯ ಅಧಿಕಾರಿಯಾಗಿದ್ರು. ಇನ್ನು ಪುಟ್ಟಸ್ವಾಮಿ ವಿರುದ್ಧ ಸಾಕಷ್ಟು ಆರೋಪಗಳು ಕೇಳಿಬಂದಿರುವಂತಹ ಹಿನ್ನೆಲೆಯಲ್ಲಿ ಸದ್ಯ ದಾಳಿಯನ್ನ ನಡೆಸಲಾಗಿದೆ. ಮಂಡ್ಯದ ಭ್ರಷ್ಟ ಅಧಿಕಾರಿಯ ಮನೆ ಮೇಲೆ ಲೋಕ ದಾಳಿಯನ್ನ ನಡೆಸಿರುವಂತದ್ದು. ಪುಟ್ಟಸ್ವಾಮಿ ವಿರುದ್ಧ ಸಾಕಷ್ಟು ದೂರು ನೀಡಿದಂತ ಹಿನ್ನೆಲೆಯಲ್ಲಿ ರೇಡ್ ಮಾಡಲಾಗಿದೆ. ಲೋಕ ಡಿವೈಎಸ್ಪಿ ಬ್ಯಾಟರಾಯಗೌಡ ನೇತೃತ್ವದಲ್ಲಿ ರೇಡ್ ಮಾಡಲಾಗಿದೆ. ಮುಂಜಾನೆಯಿಂದಲೇ ಎಲ್ಲೆಡೆ ಅಧಿಕಾರಿಗಳಿಂದ ತಲಾಶ್ ಮಾಡಲಾಗ್ತಾ ಇದೆ. ಈ ಹಿಂದೆ ಇವರು ಚನ್ನಪಟ್ಟಣ, ಮದ್ದೂರು ಸೇರಿದಂತೆ ಹಲವು ಕಡೆ ಪುರಸಭೆಯ ಮುಖ್ಯ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಣೆಯನ್ನ ಮಾಡಿದ್ರು. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ತೊರೆಚಾಕನಹಳ್ಳಿ ಫಾರ್ಮ್ ಹೌಸ್ ಹಾಗೆ ಇವರ ಸಂಬಂಧಿಕರ ಮನೆ, ನಗರಸಭೆ ಕಚೇರಿ, ಮೈಸೂರಿನ ಇವರ ನಿವಾಸ ಹಾಗೂ ಖಾಸಗಿ ಕಚೇರಿ ಸೇರಿದಂತೆ ಒಟ್ಟು 5 ಕಡೆ ಏಕಕಾಲದಲ್ಲಿಯೇ ದಾಳಿಯನ್ನ ನಡೆಸಲಾಗಿದೆ. ಲೋಕಾಯುಕ್ತ ಡಿವೈಎಸ್ಪಿ ಬ್ಯಾಟರಾಯಗೌಡ ನೇತೃತ್ವದಲ್ಲಿ ನಡೀತಾ ಇರುವಂತಹ ಕಾರ್ಯಾಚರಣೆ ಇದು. ಭ್ರಷ್ಟ ಅಧಿಕಾರಿಯ ಭ್ರಷ್ಟಾಚಾರದ ದಾಖಲೆಗೆ ಅಧಿಕಾರಿಗಳಿಂದ ಇಂಚಿಂಚು ಶೋಧ ಮಾಡಲಾಗ್ತಾ ಇದೆ. ಇನ್ನು ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಹಲವು ಕಡೆ ಮಹತ್ವದ ದಾಖಲೆಗಳು ಕೂಡ ಲಭಿಸುತ್ತೆ. ಆ ಜಮೀನಿನ ದಾಖಲೆಗಳಾಗಿರಬಹುದು, ನಗದು ಸೇರಿದಂತೆ ಚಿನ್ನಾಭರಣಗಳನ್ನ ಕೂಡ ಸದ್ಯ ವಶಕ್ಕೆ ಪಡೆದುಕೊಳ್ಳಲಾಗಿದೆ ಅನ್ನುವಂತ ಮಾಹಿತಿ ಇದೆ. ಹಾಗೆ ನಗರಸಭೆ ಸಮುದಾಯ ಸಂಘಟನಾ ಅಧಿಕಾರಿ ಇವರು ಪುಟ್ಟಸ್ವಾಮಿ ಅಂತ ಹೇಳಿ ನೀವೇನು ಫೋಟೋದಲ್ಲಿ ನೋಡ್ತಾ ಇದ್ದೀರಾ, ಇವರ ಮನೆಯ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ಹಾಗೆ ಇವರಿಗೆ ಸಂಬಂಧಪಟ್ಟಂತಹ ಆಫೀಸ್ ಮೇಲೂ ಕೂಡ ದಾಳಿಯನ್ನ ನಡೆಸಿದ್ದಾರೆ. ಹಾಗೆ ಇವರ ಸಂಬಂಧಿಕರ ಮನೆಗೂ ಕೂಡ ದಾಳಿಯನ್ನ ನಡೆಸಿ ಅಗತ್ಯ ದಾಖಲೆಗಳನ್ನ ಕೂಡ ತೆಗೆದುಕೊಂಡಿದ್ದಾರೆ. ಜೊತೆಗೆ ಕೆಲವೊಂದು ನಗದು ಹಾಗೆ ಚಿನ್ನಾಭರಣಗಳನ್ನ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಇದೆ. ಬೆಳಗ್ಗೆಯಿಂದಲೂ ಅಧಿಕಾರಿಗಳಿಂದ ಡ್ರಿಲ್ ಮಾಡುವಂತ ಕೆಲಸ ಆಗ್ತಾ ಇದೆ. ಲೋಕ ಡಿವೈಎಸ್ಪಿ ಬ್ಯಾಟರಾಯಗೌಡ ನೇತೃತ್ವದಲ್ಲಿ ನಡೀತಾ ಇರುವಂತಹ ರೇಡ್ ಇದು. ರಾಜ್ಯದ ವಿವಿಧೆಡೆ ಅಂದ್ರೆ 10 ಕಡೆಗಳಲ್ಲಿ ಇವತ್ತು ಬೆಳ್ಳಂಬೆಳಗ್ಗೆನೆ ಲೋಕ ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಗಳಿಗೆ ಶಾಕ್ ನೀಡುವಂತಹ ಕೆಲಸ ಆಗಿದೆ.
ಎಷ್ಟು ಏನಾರ ಗೊತ್ತಿಲ್ಲ, ಎಷ್ಟು ಜನ ಗಿರಣಿ.